ನಮ್ಮ ಭಾಗದ ಅಥಣಿ ಶಿವಯೋಗಿಗಳು. ಸಿದ್ಧಾರೂಢ ಹತ್ರ ಕಬೀರ ಅಂತೇಳಿ ಇಸ್ಲಾಂ ಧರ್ಮದ ಶಿಷ್ಯ ಇದ್ದ. ಸಿದ್ಧಾರೂಢರು ದಿನ ಶಾಸ್ತ್ರ ಹೇಳ್ತಾ ಇದ್ರು, ನಿತ್ಯ ಮುಕ್ತರು ನಿತ್ಯ ಮುಕ್ತರು ನಿತ್ಯ ಮುಕ್ತರು ಅಂತೇಳಿ. ಯಪ್ಪ ಬಹಳ ಶಾಸ್ತ್ರದೊಳಗೆ ನಿತ್ಯ ಮುಕ್ತರು ಹೇಳ್ತೀರಿ, ಹಂಗಾದ್ರೆ ಈಗ ಸದ್ಯ ನೋಡ್ಲಿಕ್ಕೆ ಯಾರೇ ಸಿಗ್ತಾರನ್ರಿ ಅಂತ ಕೇಳಿದವ್. ಅವಾಗ ಸಿದ್ಧಾರೂಢ ಅಂತಾರ, ಮೂರು ಜನ ಅದಾರಪ್ಪ ಸದ್ಯ ಭೂಮಿ ತಲೆ ಮ್ಯಾಗ, ಬೇಕಂದ್ರ ಪರೀಕ್ಷೆ ಮಾಡ್ಕೊಂಡು ಬಾ ಅಂತ ಹೇಳಿದ್ರು. ಯಾರ್ಯಾರಪ್ಪ ಅಂತಂದಾಗ ಅಥಣಿ ಶಿವಯೋಗಿಗಳದಾರ, ಇಂಚಗೇರಿ ಗಿರಿಮಲ್ಲೇಶ್ವರ ಮಹಾರಾಜರು ಅದಾರ, ಚಳಗುರ್ಕಿ ಎರ್ರಿ ತಾತ ಅದಾನ ಅಂತ ಹೇಳಿದ್ರು. ಅವಾಗ ಕಬೀರ ಪರೀಕ್ಷೆ ಮಾಡ್ಲಿಕ್ಕೆ ಬಂದ ಅಥಣಿಗೆ. ಒಳಗ ಅಥಣಿ ಶಿವಯೋಗ ಒಳಗ ಲಿಂಗ ಪೂಜೆ ಒಳಗ ತಲೀನರಾಗಿದ್ರು, ಹೊರಗೆಲ್ಲ ಶಿಷ್ಯರು ನಿಂತಿದ್ರು. ಅವಾಗ ಕಬೀರ್ ಬಂದ, ಬಹಳ ಹಳಿದಾದ ಬಟ್ಟೆ ಕಬೀರ್ನ ಮೈ ಮ್ಯಾಗ. ಅವನ್ ನೋಡಿ ಒಳಗೆ ಯಾರೋ ಕರ್ಕೊಲೇ ಇಲ್ಲ ಅಥಣಿ ಶಿವಗಳ ಮಠದೊಳಗ. ಎಲ್ಲಾ ಶಿಷ್ಯರ ನೀ ಯಾಕೆ ಬಂದ್ವಿ ಅಂತಂದು ಹೊರಗೆ ಹಾಕ್ಬಿಟ್ರು. ಕಬೀರ ಸಿದ್ಧಾರೂಢಪ್ಪರರು ಹೇಳಿದ್ರು, ಇದು ಏನಾಗ್ತೋ ವಿಪರ್ಯಾಸ ಅಂತ ವಿಪರ್ಯಾಸ ಅಂತ ಕಣ್ಣೀರ್ ಹಾಕುವಂತ ಪ್ಯಾಟಿ ಒಳಗ ಹಾದು ಹೊಂಟಿದ್ದ. ಶಿವಯೋಗ ಲಿಂಗ ಪೂಜೆ ಮುಗಿಸ್ಕೊಂಡು ಹೊರಗೆ ಬಂದವರ ಕೇಳಿದ್ರು, ಸಿದ್ಧಾರೂಢರೊಬ್ಬರನ್ನ ಕಳಿಸಿದ್ರಲ್ಲ ಕಬೀರ ಅಂತ ಹೇಳಿ, ಅವ ಎಲ್ಲದಾನ ಅಂತ ಕೇಳಿದ್ರು. ಯಪ್ಪ ಬಂದಿದ್ರಿ, ಅವ್ನ್ ಹೊರಗೆ ಹಾಕಿವ್ರಿ, ಕರ್ಕೊಂಡಿಲ್ರಿ ಮಠದೊಳಗ ಅಂದಾಗ ಶಿವಗಳು ಹೇಳ್ತಾರ, ಆ ಕಬೀರ್ ನನ್ನ ಮಠಕ್ಕೆ ಕರ್ಕೊಂಡು ಬರುತ್ತಾನ, ಒಂದ್ ಹನಿ ಬಾಯಾಗ ನೀರ್ ಹಾಕುದಿಲ್ಲ, ಕರ್ಕೊಂಡು ಬರೋಗ ಅಂತ ಹೇಳಿದ್ರು. ಒಡ್ಕೊಂತ ಕಬೀರ್ನ ಕರ್ಕೊಂಡು ಬಂದಾಗ ಎದರ ಬದರ ಕುಣಿಸ್ಕೊಂಡು ಅಥಣಿ ಶಿವಗಳ ಪ್ರಸಾದ ಮಾಡಿಸ್ತಾರ. ಜಾತಿ ಇಲ್ಲೋ ಧರ್ಮ ಇಲ್ಲ, ಇದ್ರೊಳಗ ಗುರು ಶಿಷ್ಯ ಬಾಂಧವ್ಯ ಎಷ್ಟ ಅದ ಅಂತಂದಾಗ ಕಬೀರ್ ಹೇಳ್ತಾನ, ಸಾರಿ ನಿಜವಾಗ್ಲೂ ಸಿದ್ಧಾರೂಢ ನಮ್ಮ ಅಪ್ಪ ಹೇಳಿದ್ದ ಅಥಣಿ ಶಿವಯೋಗಿ ನಿತ್ಯ ಮುಕ್ತದನಪ್ಪ ಅಂತೇಳಿ ಅತನ್ಯಾಗ ನಿತ್ಯ ಸಾರಿದ ಇತಿಹಾಸ ಐತಿ.